ಸರ್, ಈ ವಿಡಿಯೋಗಳೆಲ್ಲ ವೈರಲ್ ಆಗಿದೆ, ಆದ್ರೆ ಇದು ಯಾವ್ಯಾವ ಕಾರ್ಯಾಚರಣೆ ಅಂತ ನಮಗ್ ಗೊತ್ತಿಲ್ಲ, ಹೇಳ್ಬೋದಾ?
ನಮಸ್ಕಾರ ಮೋಹಿತ್ ಅವರೇ, ಇವತ್ತೇನು ಆನೆ ಪ್ರಿಯರ್ಗೊಂದು ಅದ್ಭುತವಾದ ಒಂದು 9.5 ನಿಮಿಷದ ವಿಡಿಯೋ ಕಳ್ಸಿದೀರಾ.
ಹಾ ಸರ್.
ತಮ್ಮ ತಂದೆಯವರು ಲಾಕ್ ಡೌನ್ ಟೈಮ್ ಅಲ್ಲಿ ಹಿಡಿದಂತ ಒಂದು ಆನೆ ಇದು. ಏನಾದ್ರಲ್ಲ ಅರ್ಜುನ ಅಭಿಮನ್ಯುವಿನ ಫೈಟ್ ಏನಾದ್ರೂ ಇದೇನಾ?
ಹೌದು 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 ಸರ್, ಅದು ಅರ್ಜುನ ಅಭಿಮನ್ಯು ಫೈಟ್ ಇದೆ ಅಂತಲೇ ನೋಡ್ತಾ ಇದ್ದೆ. ಅವಾಗ ನಿಮಗೆ ಶೇರ್ ಮಾಡೋಣ ಅನಿಸ್ತು, ಮಾಡಿದೆ. ಅದು ಲಾಕ್ ಡೌನ್ ಟೈಮ್ ಅಲ್ಲಿ ಕ್ಯಾಪ್ಚರ್ ಮಾಡ್ತಾರೆ, ಕಾರ್ಯಾಚರಣೆ ಆಗುತ್ತೆ. ಈ ಮೌಂಟೇನ್ ಕರಡಿ ಮೌಂಟೇನ್ ಈಗ ಅಂತಾರೆ, ಅವಾಗ ಮೌಂಟೇನ್ ಅಂತಿರ್ಲಿಲ್ಲ, ಅದು ಅಷ್ಟು ಫೇಮಸ್ ಆಗಿರ್ಲಿಲ್ಲ. ಆಮೇಲೆ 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 ಬರ್ತಾ ಬರ್ತಾ ಅದು ಕರಡಿ ಮೌಂಟೇನ್, ತಣ್ಣೀರು, ವಿಕ್ರಾಂತ್ ಅಂತ ಈಗಿದೆ, ಈಗಲೂ ಪ್ರೆಸೆಂಟ್ ಇದೆ. ಆ ಟೀಮ್ ಎಲ್ಲ ಒಟ್ಟಿಗಿದ್ದವು ಸ್ವಲ್ಪ ದೊಡ್ಡವಾದ್ಮೇಲೆ ಬೇರೆ ಬೇರೆ ಆಗ್ತವೆ. ಅವಾಗ ಮನುಷ್ಯರ ಮೇಲೆ ದಾಳಿ ಮಾಡಕ್ ಸ್ಟಾರ್ಟ್ ಮಾಡ್ತಿದ್ದಾಗ ಎರಡು ಆನೆಗೆ ಕ್ಯಾಪ್ಚರಿಂಗ್ ಪರ್ಮಿಷನ್ ಕೊಡ್ತಾರೆ. ಅವಾಗ ಒಂದು ಈ ಮೌಂಟೇನ್ ಭೀಷ್ಮ ಇದೆಯಲ್ಲ, ಅದನ್ನ ಹಿಡಿದಾದ್ಮೇಲೆ ಈ ಗುಂಡನ ಹಿಡಿತಾರೆ. ಇದು ಗುಂಡಾದು ವಿಡಿಯೋ ಇದು.
ಸರಿ, ಗುಂಡ ಇದ್ರ ಹೆಸರು ಏನು ಸರ್ ಗುಂಡ ಆನೆಗೆ ಈಗ?
ಕೆಲವ್ರು ಅನ್ಕಂಡು ಗುಂಡ ಸರ್, ಅದು ಹೊರಗಡೆ ಬಿಟ್ಬಿಟ್ರು.
ಹಾ,
ಆದ್ರೆ ಆ ಮೌಂಟೇನ್ ನ ಸಾಕ್ತಾರೆ, ಅದೇ ಭೀಷ್ಮ. ದುಬಾರೆಯಲ್ಲಿ ಇರೋ ಭೀಷ್ಮನೇ ಮೌಂಟೇನ್. ಇದು ಮೌಂಟೇನ್ ಅಲ್ಲ, ಇದು ಗುಂಡ
ಈಗ ಈ ಗುಂಡನೊಟ್ಟಿಗೆ ಯಾರ್ಯಾರು ಫೈಟ್ ಆಗುತ್ತಂತೀರಾ?
ಸರ್. ಅದು ಮಳೆಗಾಲದಲ್ಲಿ ಎರಡು ಇದ್ ಮಾಡ್ತಾರೆ, ಡಾಟ್ ಮಾಡ್ತಾರೆ, ಎರಡು ಇಂಜೆಕ್ಷನ್ ಡಾಟ್. ಆದ್ರೆ ಅದು ಬಂದ್ ಬೀಳುತ್ತೆ. ಬಂದ್ ಬೀಳ್ದಾಗ ಅವತ್ತಿನ ದಿನ ಮಳೆ ಇರುತ್ತೆ, ತುಂಬಾ ತುಂತುರು ಮಳೆ ಇರುತ್ತೆ.
ಹ್ಮ್
ಆ ತುಂತುರು ಮಳೆ ಇದ್ದಾಗ ಅದು ಬೇಗ ಪವರ್ ವರ್ಕ್ ಆಗಲ್ಲ, ಅದು ಹೇಳಕ್ಕೆ ಟ್ರೈ ಮಾಡ್ತಿರುತ್ತೆ. ಅಷ್ಟು ಬೇಗ ಹಗ್ಗ ಹಾಕ್ತಾರೆ. ಆ ಎದ್ದ ಟೈಮಲ್ಲಿ ಪಕ್ಕದಲ್ಲಿ ಒಂದು ಸಣ್ಣ ಸಣ್ಣ ಮರಗಳಿರ್ತವೆ, ಆ ಮರಗಳಿಗೆ ಸುತ್ಕೊಬಿಡುತ್ತೆ ಅದು ಹಗ್ಗ.
ಹ್ಮ್
ಆ ಸುತ್ಕೊಂಡಾಗ ಅದರಿಂದ ಬಿಡ್ಸಕ್ ಸ್ವಲ್ಪ ಟ್ರೈ ಮಾಡ್ತಿರ್ತಾರೆ. ಈ ಅರ್ಜುನನ ಮುಂದಕ್ಕೆ ಕಟ್ಟಿರ್ತಾರೆ. ಮುಂದಕ್ಕೆ ಕಟ್ಟಾಗ ಈ ಆನೆ ಸ್ವಲ್ಪ ಎದ್ದಾದ್ಮೇಲೆ ಹೋಗಿ ಅರ್ಜುನ್ಗೆ ಹಿಂದ್ಗಡೆಯಿಂದ ಹೊಡೆಯುತ್ತೆ. ಅರ್ಜುನ ಸ್ವಲ್ಪ ಹೆದರುತ್ತೆ ಆ ಟೈಮಲ್ಲಿ. ಅದ್ ಆಮೇಲೆ ಅಭಿಮನ್ಯು ಜೊತೆ ಫೈಟ್ ಆಡಿ ಅಭಿಮನ್ಯು ಸ್ವಲ್ಪ ಹೊಡೆದು ಮತ್ತೆ ಅದು ಎದ್ದಾದ್ಮೇಲೆ ಇನ್ನೊಂದು ಜೈಲಜಿನ ಅಂತ ಇಂಜೆಕ್ಟ್ ಮಾಡ್ತಾರೆ.
ಹ್ಮ್
ಇಂಜೆಕ್ಟ್ ಮಾಡಿದ್ಮೇಲೆ ಸ್ವಲ್ಪ ಕೂಲ್ ಆಗುತ್ತೆ. ಆಮೇಲೆ ಅರ್ಜುನ ಫೈಟ್ ಬಿಡ್ತಾರೆ. ಬಟ್ ಅರ್ಜುನ ಫೈಟ್ ಆಡಕ್ಕೆ ಅದು ಹೆದರುತ್ತಾ ಇರುತ್ತೆ, ಆ ಭಯಕ್ಕೆ ಹೆದರುತ್ತಾ ಇರುತ್ತೆ.
ಸೊ ಇದು ಅರ್ಜುನ ಅಭಿಮನ್ಯುವನ್ ಫೈಟ್ ಇದೆ ಅಂತೀರಾ ಈ ವಿಡಿಯೋದಲ್ಲಿ?
ಇದ್ ಲಾಸ್ಟ್ ಇದೆ. ಆಮೇಲೆ ಅರ್ಜುನ್ ಜಾಡ್ಸ್ ಮುಖಕ್ಕೆನೆ ಹೊಡೆಯುತ್ತೆ ಅದಕ್ಕೆ.
ಆಮೇಲೆ ಇನ್ನೊಂದು ವಿಡಿಯೋ ನೀವು ಮತ್ತೂರು ಅಂತ ಹೇಳಿ ನಾನು ನೋಡಿದೆ, ಕೊನೆ ವಿಡಿಯೋ. ಏನ್ ಸರ್ ಮತ್ತೂರು ಆನೆ ಯಾವ್ದು ಡೇಂಜರ್ ಆನೆ ಅಂತೀರಾ?
ಸರ್ ಡೇಂಜರ್ ಅಂದ್ರೆ ತುಂಬಾ ಡೇಂಜರ್. 3 ರಿಂದ 4 ಜನ ತೆಗ್ದಿದೆ ಅದು.
ಹ್ಮ್
ಅದು ಮನುಷ್ಯನ್ ಗುಂಪು ಏನಾರ ತೋಟದಿಂದ ಆಚೆ ಬಂದ್ ಮನುಷ್ಯನ್ ಗುಂಪು ನೋಡಿದ್ರೆ ಗುಂಪನ್ನ ಅಟ್ಟಾಡಿಸ್ಕೊಂಡ್ ಹೋಗ್ಬಿಡೋದು. ಆ ಬರೀ ಈಗ ಕರಡಿ ಯಾವ ರೀತಿ ಬೆರ್ಸೋತಿತ್ತು ಇವಾಗ, ಆ ರೀತಿ ಅವಾಗ್ಲೇ ಬೆರೆಸ್ತಿತ್ತು ಅದು. ಅದು ಒಂದ್ ಹೊಡೆದಿದ್ದ ಸ್ಟೋರಿನೇ ಬೇರೆ. ಅದನ್ನ ಹೆಚ್ಚು ಕಡಿಮೆ ಸಕಲೇಶ್ಪುರದ ಭಾಗದಿಂದ ನಮ್ಮ ಆಲೂರು ಭಾಗದವರೆಗೂ ಅದು ಒನ್ ಡೇ ಟೈಮ್ ನಡ್ಕೊಂಡೇ ಬಂತು ಆನೆ ಕ್ಯಾಪ್ಚರ್ ಮಾಡ್ತಾರೆ ಅನ್ನೋದು ಗೊತ್ತಾಗಿ.
ಹ್ಮ್
ಆಮೇಲೆ ಬಂದು ಇಲ್ಲಿ ಕೆಂಚಮ್ಮನ ಕೋಟೆ ಹತ್ರ ಬೆಂಗಳೂರು ಅಂತ ಇದೆ, ಇಲ್ಲಿ ಕೆಂಚಮ್ಮನ ದೇವಸ್ಥಾನದ ಆಸುಪಾಸಲ್ಲಿ ಒಂದು ಹಳ್ಳಿ.
ಹ್ಮ್
ಅಲ್ಲಿ ಬಂದು ಒಂದು ಕಾಡಲ್ಲಿ ಇದ್ದಾಗ ಅಲ್ಲಿ ಕ್ಯಾಪ್ಚರ್ ಆಯ್ತು.
ಕ್ಯಾಪ್ಚರ್ ಆದ್ಮೇಲೆ
ಸೊ ಇದು ಎಬ್ಸುದು ಫೋಟೋ ವಿಡಿಯೋ ಇದು?
ಇಲ್ಲ ಸರ್, ಅದು ಆನೆ ಯಾವಾಗ ಎಲ್ಲ ಪೊಸಿಷನ್ ಹಂಗೆ ನಿಂತಿದ್ದಿದ್ದು ಅದು. ಪೊಸಿಷನ್ ಅದು ಬಿದ್ದಿಲ್ಲ, ಹಂಗೆ ಮಂಡಿ ಕೊಟ್ಟು ಹಿಂಗ್ ಊರಿ ನಿಂತಿತ್ತು.
ಇನ್ನೊಂದು ವಿಡಿಯೋ ನಾವು ನೋಡ್ತಾ ಇದ್ದು ಅದು ಸೀಗೆ ಗುಡ್ಡನ ಕಾರ್ಯಾಚರಣೆ ಅಲ್ಲ ಸರ್ ಅದು?
ಹೌದು ಹೌದು ಸರ್, ಹೌದು, ಸೀಗೆಗುಡ್ಡ ಕಾರ್ಯಾಚರಣೆ. ಅದು ಸೀಗೆಗುಡ್ಡ ನೋಡ್ದಾದ್ಮೇಲೆ ಅದು ಮಲಗಿರುತ್ತೆ. ಅವಾಗ ಒಂದ್ ಮಲಗಿರೋ ಆನೆನ ಹೋಗಿ ನೋಡ್ಕೊಂಡು ಟಾರ್ಗೆಟ್ ಮಾಡಿ ಬರ್ತಾರೆ. ಬಟ್ ಫಸ್ಟ್ ಟೈಮ್ ಹೋದಾಗ ಅದನ್ನ ತಪ್ಪು ಹೊಡಿತಾರೆ ಮಲಗಿರೋ ಆನೆಗೆ. ಅದು ಅಪ್ಪ ಇರ್ಲಿಲ್ಲ ಅವಾಗ, ಅಪ್ಪ ಅಷ್ಟೊತ್ತಿಗೆ ಅಪ್ಪನ ಇದು
ಕಾಲುವಾಗಿದ್ರು.
ಹಾ, ಕಾಲವಾಗಿದ್ರು. ಆಮೇಲೆ ಮಲಗಿದ್ದ ಆನೆನ ತಪ್ಪು ಹೊಡೆದು ಮತ್ತೆ ಅದು ಎಚ್ಚರನೇ ಆಗಲ್ಲ. ಆಮೇಲೆ ಇನ್ನೊಂದು ಇಂಜೆಕ್ಟ್ ಮಾಡಿದಾಗ ಅದು ಸುಮ್ನೆ ಮಲಗೇ ಇರುತ್ತೆ.
ಅದು ಲಾರಿ ಮೇಲೆ ಒಂದು ಆನೆ ಹೊಡೀತಲ್ಲ ಸರ್, ಯಾವ್ದದು ಲಾರಿಯಲ್ಲಿ ಇದ್ದಾಗ?
ಆಮೇಲೆ ಅದೇ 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 Sigegudda.
Okay, thank you sir, thank you.
Thank you, thank you.
ಅವನು ಹೆದರ್ಸ್ಕೊಂಡೆ ಅಲ್ಲಿ ನಿಲ್ಸೋನೆ ನಿನ್ನಿಂದಿ. ಯಾರು? ಅಭಿಮನ್ಯು ಆನೆ ಎಲ್ಲಿ? ಅಲ್ಲಿ ತಗೊಂಡು ಕೆಳಗಡೆ ಇದೆ. ಲೋ, ತಲೆ ಕೊಡ್ಬೇಡಿ, ಸೈಡ್ ಬರ್ರು. ಅಡ್ಡ ಹಿಡಿಲ್ಲ ಕ್ಯಾಮ್ರಾ, ಅದು ಒಂದೇ ಹಿಡಿತಿಲ್ಲ. ಅದು ಏನು ಶಾರ್ಟ್ ಎಲ್ಲಿ ಸರ್? ಸ್ವಲ್ಪ ಸೈಡ್ ವಿಡಿಯೋ ಮಾಡೋಕ್ಕೆ. ಹಾ, ಕ್ಲಿಯರ್ ಆಯ್ತು, ಕ್ಲಿಯರ್ ಆಯ್ತು. ಆಯ್ತು, ಅದಕ್ಕೆ ಹೋದೆ ಮತ್ತೆ. ಬರ್ರ, ಹಿಂದೆ ಬರ್ರ ನೀವು ಜಯಶಂಕರ. ನಮ್ಮ ಮನೆಗೆ ಹಿಂಗ್ ಓಡಿಸ್ತಾರ.
ಅಣ್ಣ ಎಲ್ಲ ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಬೇಡ ಬೇಡ ತಡಿ, ಏ ಡಾಟ್ ಮಾಡ್ಲಿ ತಡಿಯೋ, ಏ ಡಾಟ್ ಮಾಡ್ಲಿ ತಡಿಯೋ, ಡಾಟ್ ಮಾಡ್ಲಿ ತಡಿ.
ಅಲ್ಲಿದ್ದಾರೆ
ಈ ಕಡೆ ಬಾ ಅಕ್ರಮ್, ಈ ಕಡೆ.
ಅವರಿಗೆಲ್ಲ ಹೆಂಗ್ ಓಡಿಸ್ತೀಯ ಅವ್ರಿಗೆ?
ಈ ಕಡೆ
ಅವ್ರು ಕೂಗ್ಲಿ,
ಬರ್ಲಿ ಬರ್ಲಿ ತಡಿ, ಅಲ್ಲೇ ಇರ್ಲಿ ಅಲ್ಲೇ ಇರ್ಲಿ, ಒಂದ್ 5 ನಿಮಿಷ ಸುಮ್ಮನೆ ಬಿಡಿ.
ಅವ್ರು ಓಡಿಸ್ರಿ, ಅಲ್ಲಿ ಯಾರು ಇದಾರಲ್ಲ, ಅವ್ರು ಹೋಗಕ್ ಕೇಳ್ರಿ.
ಬನ್ನಿ ಬನ್ನಿ.
ಜಯರಾಜ್ ಅವ್ರ ಹಂಗೆ ಹೋಗಕ್ ಕೇಳ್ರಿ, ಅಲ್ಲಿದಾರಲ್ಲ
ಯಾರು ಕಟ್ ಮಾಡ್ಬೇಡ, ಮಾಡ್ಬಾರ್ದು ಸರ್. ಅದು ಒಂದ್ 5 ನಿಮಿಷ
ಜನ ಬಂದ್ರು ಅವ್ರ ಕಡೆಯಿಂದ.
ವೇಟ್ ಮಾಡ್ಬೇಕಿತ್ತು.
ನೋಡಿ ಯಾವ ತರ ಈ ತರ ಅಂದ್ರೆ
ಮಾಡ್ಬಾರ್ದು, ಒಂದ್ 5 ನಿಮಿಷ ವೇಟ್ ಮಾಡ್ಬೇಕು.
ಬಿಡು
ಹಗ್ಗ ಟೈಟ್ ಮಾಡ್ಕೊಳ್ರಿ ಈಗ. ಬರ್ರ ಎಲ್ಲ ಹಿಂದಕ್ಕೆ, ಕ್ಯಾಮ್ರಾ ಹಿಡ್ಕೊಂಡು ಓಡೋದ್ರ ಅಲ್ಲಿ. ಏಯ್ ಬರ್ರ ಎಲ್ಲ ಹಿಂದಕ್ಕೆ, ಏಯ್ ಎಲ್ಲ ಹಿಂದೆ ನಿಲ್ರ, ಹಿಂದೆ ನಿಲ್ರಿ ಬರ್ರ. ಹಂಗ ಅಡ್ಡ ನಿಲ್ಸ್ಕೊಳ್ರಿ ಈಗ ಎಲ್ಲ. ಅದು ಅಭಿಮಾನಿ ಬರ್ಲಿ ಮುಂದಕ್ಕೆ.
ಇಲ್ಲ, ಅದು ಅಭಿಮಾನಿ ಬಂದ್ರೆ ಈಗ ಅರ್ಜುನ
ಸಾಕು ಸಾಕು.
ಸಾಕ್ ಬಿಡೆ.
ಇರೋದು ಈ ಕಡೆ, ಈ ಕಡೆನೆ ಬರೋದು.
ಹೇಳ್ತಾ ಹೇಳ್ತಾ ಈಗ. ಚೆನ್ನಾಗಿದ್ದೀರಾ? ಊಟ ಮಾಡಿ.
ಎಷ್ಟು ವೆಂಕಟೇಶ ಡಾಟು?
ಹೋಗಿ ಹೋಗಿ ಹೋಗಿ, ಆ ಕಡೆ ಹಿಂದೆ ಹೋಗಿ ಹೋಗಿ.
ಅಣ್ಣ, ಹೋಗ್ರೇ ನೋಡು.
ಎಲ್ಲರೂ ಅವರವ್ರ ಮೊಬೈಲ್ ಅನ್ನು ಆಫ್ ಮಾಡ್ಬಿಟ್ಟು ಆಚೆ ಹೋಗ್ಬೇಕು.
ತುಪ್ಪ ಅದೈತಲ್ಲ, ಈಗ ಹೋಗಿ ನೀರು ಬಿಡ್ತಾರೆ. ನೀರು ಕುಡಿಸಿ, ನೀರು ಬಿಟ್ಟು ಅದು ಆಚೆ ಕರ್ಕೊಂಡು ಆಮೇಲೆ ಇಂಜಿನ್.